ಹೋರಾಟದಲ್ಲಿ ರಮೇಶ್ ಗಜಾನನ ರಾಯಚೂರದವರು
ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ, ರೈಲು ಹೋರಾಟ ಸಮಿತಿ ರಾಮದುರ್ಗ ಅಧ್ಯಕ್ಷರಾದಂತಹ ಬಿಯು ಬೈರಕದಾರ್, ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಒತ್ತಾಯಿಸಿ ರೈಲು ಹೋರಾಟ ಸಮಿತಿ ರಾಮದುರ್ಗ ಹಾಗೂ ವಿವಿಧ ಸಂಘಟನೆಗಳ ವೇದಿಕೆ ವತಿಯಿಂದ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ತಾಲೂಕಾ ಆಡಳಿತ ಭವನ ಮಿನಿ ವಿಧಾನಸೌಧದ ಮುಂದೆ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಲಾಗುವುದು. ಹಾಗೂ ನಾವು ಹಲವು ವರ್ಷಗಳಿಂದ ನಮ್ಮ ಮಾನವ ಹಕ್ಕು ಸಂಘಟನೆಯಿಂದ ಸಾರ್ವಜನಿಕರ ಮತ್ತು ರೈತರ ಹಿತದೃಷ್ಟಿಯಿಂದ ಸಾಕಷ್ಟು ಸಾರಿ ಪ್ರತಿಭಟನೆ ಮಾಡ್ತಾ ಬಂದಿದ್ದೇವೆ. ಕಾರಣ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗಕ್ಕೆ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮನವಿಯನ್ನ ತಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದು ಇದೆ. ಆದರೂ ಯಾವುದೇ ರೀತಿ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಅದಕ್ಕಾಗಿ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಉಪವಾಸ ಸೇರಿ ಕುಳಿತುಕೊಳ್ಳುತ್ತಿದ್ದೇವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈಲು ಹೋರಾಟ ಸಮಿತಿಯ ಮುಖಂಡರಾದ ಡಿಎಫ್ ಹಾಜಿ, ಶಶಿಕಾಂತ್ ನೆಲ್ಲೂರ್, ರಾಜು ಹಾರ್ಲಾಪುರ್, ಶಿವಾನಂದ ಮಿಲಾನಿ, ದಾದಾಪೀರ್ ಕೆರೂರ್ ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲು ಹೋರಾಟ ಸಮಿತಿ ವತಿಯಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗ ನಗರದಲ್ಲಿ ಹೊಸ ರೈಲು ಮಾರ್ಗಕ್ಕಾಗಿ ಹೋರಾಟ ಮಾಡ್ಕೋತ ಬಂದೀವಿ. ಅದರ ಫಲವಾಗಿ ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ವೆ ಆಗಿತ್ತು. ಮತ್ತೆ ಕೆಲವು ಕಾರಣಾಂತರದಿಂದ ಕೆಲಸಗಳು ಪ್ರಾರಂಭ ಆಗಿಲ್ಲ. ನಾವು ಕಳೆದ ಇಪ್ಪತ್ತು ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ ಫಲವಾಗಿ ಸರ್ವೆ ಆಯಿತು. ಆದರೆ ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದವರು ಇಚ್ಛೆ ಪಟ್ಟಿಲ್ಲ ಅಥವಾ ಏನು ಏನು ಕೊರತೆ ಗೊತ್ತಾಗಿಲ್ಲ. ನಂತರ ರಾಮದುರ್ಗದ ಕೆಲವು ಹಿರಿಯರು, ವಿವಿಧ ಸಂಘಟನೆಯವರು ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಬೆಂಬಲ ಕೊಡಕತ್ತರು. ಆಮೇಲೆ ಸ್ವತಃ ಹೋರಾಟಕ್ಕೆ ಭಾಗಿಯಾದರು. ಈಗ ಕಳೆದ ವರ್ಷದಿಂದ ಅಂತೂ ತೀವ್ರವಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ನಾವು ಕಳೆದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಜೂನ್ನಂದು, ಮೊದಲು ಜೂನ್ ಇಪ್ಪತ್ತ್ಮೂರರಂದು ಮನವಿ ಕೊಟ್ಟಿದ್ವಿ ಸರ್ಕಾರಕ್ಕೆ. ಸರ್ಕಾರದಿಂದ ಯಾವುದೇ ನಮಗೆ ಉತ್ತರ ಬಂದಿಲ್ಲ. ತಹಸೀಲ್ದಾರ್ ಸಾಹೇಬರು ಹಾಗೂ A C office, D C ಆಫೀಸಿಂದ ನಾವು ಇದನ್ನ ಸರ್ಕಾರಕ್ಕೆ ಮುಂದೆ ಕಳಿಸಿದ್ದೀವಿ ಅಂತ ಇಷ್ಟು ಹೇಳಿದ್ರು. ಆದರೆ ಯಾವುದೇ ಸ್ಪಂದನೆ ಕೊಡಲಿಲ್ಲ. ಮತ್ತೆ ಎರಡು ಇಪ್ಪತ್ತ್ಮೂರು ಜುಲೈ ನಾನು ಮತ್ತೆ ಮನವಿ ಕೊಟ್ಟಿವಿ. ಇಲ್ಲ, ನಾವು ಸರ್ಕಾರ ಕೂಡ ಸ್ಪಂದಿಸ್ತಾ ಇಲ್ಲ, ಸರ್ ಅಧಿಕಾರಿಗಳು ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅದಕ್ಕಾಗಿ ನಾವು ಉಪವಾಸ ಸತ್ಯಾಗ್ರಹ ಕೂಡಲಿಕ್ಕೆ ಬಯಸಿದ್ದೀವಿ ಅಂತೇಳಿ ಮತ್ತೆ ಮನವಿ ಕೊಟ್ಟಿವಿ. ಈಗ ಯಾವುದೇ ನಾವು ಮನವಿ ಕೊಟ್ಟರು ನಮಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ವೇದಿಕೆ ವತಿಯಿಂದ ಹನ್ನೊಂದು ಸೋಮವಾರ ಬರುವ ಸೋಮವಾರ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಿನಿ ವಿಧಾನಸೌಧ ಎದುರಿಗೆ ಸ್ಟೇಜ್ ಹಾಕೊಂಡು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ಬಯಸಿದ್ದೇವೆ. ಖಂಡಿತವಾಗಿ ಕುಂದಿರ್ತೀವಿ. ಈಗ ತಹಸೀಲ್ದಾರ್ ಸಾಹೇಬರಿಗೆ ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ. ಇವತ್ತು ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಎಲ್ಲ ಇಲಾಖೆಗೆ ಹೋಗಿ ಪರ್ಮಿಷನ್ ಕೂಡ ತಗೋತೀವಿ. ಈಗ ತಮ್ಮ ಈ ವೇದಿಕೆ ವತಿ ತಮ್ಮ ಕಡೆಯಿಂದ ನಾವು ಇಡೀ ನಮ್ಮ ರಾಮದುರ್ಗ ತಾಲೂಕಿನಾದ್ಯಂತ ಹಿರಿಯರಿಗೆ, ಗಣ್ಯಮಾನ್ಯರಿಗೆ, ಎಲ್ಲ ಸಂಘಟನೆಯವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀವಿ. ನಾವು ನಾಳೆ ಸೋಮವಾರ ಹನ್ನೊಂದನೇ ತಾರೀಕಿಗೆ ಏನು ಉಪವಾಸ ಸತ್ಯ ಸತ್ಯಾಗ್ರಹವನ್ನು ಕೂಡ್ತಾ ಇದ್ದೀವಿ. ತಮ್ಮೆಲ್ ತಮ್ಮೆಲ್ಲರ ಬೆಂಬಲ ಇರಲಿ, ತಮ್ಮೆಲ್ಲರ ಸಹಕಾರ ಇರಲಿ. ನಾವು ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ರೈಲ್ವೆ ಸಚಿವರು ಬರುವವರೆಗೆ ಉಪವಾಸವನ್ನ ಬಿಡ್ ಕೂತು ಏಳಂಗಿಲ್ಲ, ಉಪವಾಸ ಸತ್ಯಾಗ್ರಹವನ್ನ ಬಿಟ್ಟು ಬಿಡಂಗಿಲ್ಲ, ಏಳಂಗಿಲ್ಲ. ಯಾಕೆ ಅವ್ರು ಬರುವವರೆಗೆ ಉಗ್ರವಾಗಿ ನಾವು ಎಲ್ಲ ನಮ್ಮ ಜೊತೆಗೆ ಬಹಳಷ್ಟು ಜನ, ಮೊನ್ನೆ ಒಂದು ಹತ್ತು ಜನ ಹೆಸರು ಬರ್ಸಿದ್ರು. ಅದರಲ್ಲಿ ನನ್ನ ಜೊತೆಗೆ ಡಿ ಎಫ್ ಹಾಜಿ ಅವರು, ನೆಲ್ಲೂರವರು, ಆಮೇಲೆ ಮಂಜುನಾಥ್ ಮಾದರ್, ಹೀಗೆ ಕೆಲವು ಸಿ ಎಸ್ ಹಿರೇಮಠ ಸ್ವಾಮಿಗಳು, ಈ ತರ ಒಂದು ಹತ್ತು ಜನ ನಮ್ಗೆ ಹೆಸರು ಬರ್ಸಿದ್ದಾರೆ. ಉಪವಾಸ ಸತ್ಯಾಗ್ರಹ ನಿಮ್ಮ ಜೊತೆಗೆ ನಾವು ಕೂಡ್ತೀವಿ ಅಂತೇಳಿ. ನಾವು ಯಾವುದೇ ಸಂದರ್ಭ ಬಂದರೂ ಯಾರು ಹೇಳಿದ್ರು ಕೂಡ ಉಪವಾಸ ಸತ್ಯಾಗ್ರಹವನ್ನು ಬಿಟ್ಟು ಹೇಳಂಗಿಲ್ಲ. ನಮ್ಗೆ ಬರೀ ಏನು ಸರ್ಕಾರ ಬಂದು ಮನವೊಲಿಸಿ ಹೋದ್ರೆ ನಾವು ಹೇಳಂಗಿಲ್ಲ. ಸಚಿವ ಸಂಬಂಧಪಟ್ಟ ಸಚಿವರು ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಬರೀ ಬಾಯಿ ಮಾತಿಗೆ ಹೇಳಬಾರ್ದು, ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಉಪವಾಸ ಸತ್ಯಾಗ್ರಹ ಬಿಟ್ಟು ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಈ ತಮ್ಮ ತಮಗೆ ವಿನಂತಿ ಏನಪ್ಪಾ ಅಂತಂದ್ರೆ, ನಾವು ಈ ಸತ್ಯಾಗ್ರಹವನ್ನ ಮಾಡ್ಲಿಕ್ಕೆ ಏನ ಬಯಸಿದ್ದೀವಿ, ತಮ್ಮೆಲ್ಲರ ಸಹಕಾರ ಇರಲಿ. ಈ ಇಡೀ ರಾಮದುರ್ಗ ತಾಲೂಕಿನಾದ್ಯಂತ ಎಲ್ಲಾ ಸಂಘಟನೆಯವರಿಗೆ, ಎಲ್ಲ ಅವರವರನ್ನದೇ ಯಾವುದೇ ಜಾತಿ ಭೇದ ಭಾವ ಬಿಟ್ಟು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಬೆಂಬಲ ನಮಗೆ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.